ಶರಣ್ರಿ ಎಲ್ರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ ರೀ. ನಿಮ್ ಕೂಡ ಒಂದು ನಾಲ್ಕು ಮಾತು ಮಾತಾಡ್ಬೇಕಂತೇಳಿ ನಾ ಬಂದೀನಿ. ಅದೇನಂದ್ರೆ ಈಗ ನಾಲ್ಕು ವಿಡಿಯೋ ಹಾಕಕತ್ತೀನಿ ಡೈಲಿ. ಬೆಳಗ್ಗೆ ಎಂಟು ಎಂಟರಿಂದ ಎಂಟೂವರೆ ಆಸ್ಪಾಸ್ ಹಾಕಿರ್ತೀನಿ ರೀ. ಮತ್ತು ಹನ್ನೆರಡುವರೆಯಿಂದ ಒಂದು ಗಂಟೆ ಆಸ್ಪಾಸ್ ಅದೊಂದು ಹಾಕಿರ್ತೀನಿ. ನಾಲ್ಕರಿಂದ ನಾಲ್ಕೂವರೆ ಹಿಂಗಾಗುತ್ತೆ, ಅದು ಒಂದು ಹಾಕೀನಿ. ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ಒಂದು ವಿಡಿಯೋ ಹಾಕಿರ್ತೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ನನಗೆ ಬೇಕು. ಕೆಲವೊಬ್ರು ಅನ್ನಕತ್ರಿ ಮೂರು ವಿಡಿಯೋ ಮಾಡಿ ಹಾಕ್ರಿ ಇದನ್ನ ಒಂದೇ ಬಳ್ಳಿಯ ಹೂಗಳು ಅಂತ ಅನ್ನಕತ್ರಿ. ಈಗ ನಾನು ಆಲ್ರೆಡಿ ವಿವಾಹ ಬಂಧನ ಅರ್ಧ ಹಾಕ್ಬಿಟ್ಟಿನಿ ರೀ ಅದನ್ನ ವಿಡಿಯೋ. ಈಗ ಆ ಕತೆನ ಅರ್ಧ ಮಾಡಿ ನಿಲ್ಸಕ್ಕೆ ಬರಂಗಿಲ್ಲ, ಅದಕ್ಕೆ ಡೈಲಿ ಒಂದೊಂದು ವಿಡಿಯೋ ಮಾಡಿ ಹಾಕೀನಿ ಅದನ್ನ. ಒಂದೊಂದು ಸತಿ ಮುಂಜಾನೆ ಹಾಕ್ತೀನಿ, ಒಂದೊಂದು ಸತಿ ಮಧ್ಯಾಹ್ನ ಹಾಕೀನಿ ರೀ. ನಿಮ್ಮ ಸಪೋರ್ಟ್ ಸಹಕಾರ ಇದೇ ರೀತಿ ಇರಲಿ ಅಂತೇಳಿ ನಾ ಕೇಳ್ಕೊತೀನಿ ರೀ. ಹನುಮಂತಿ ವಯಸ್ಸು ಕೇಳಕ್ಕೆ ನಮ್ಗೆ ಇರಿಟೇಟಿಂಗ್ ಆಗ್ತಾ ಇದೆ ಅಂತೇಳಿ ಒಂದು ಮೂರು ಜನ ಕಮೆಂಟಲ್ಲಿ ಕಳಿಸಿದ್ರಿ. ಸರಿ ಆಯ್ತು ರೀ, ಹನುಮಂತಿದು ವಯಸ್ಸು ಸ್ವಲ್ಪ ಚೇಂಜ್ ಮಾಡ್ತೀನಿ ರೀ. ಇವತ್ತು ಬೆಳಗ್ಗೆ ನಾನು ಒಂದು ವಿಡಿಯೋ ಹಾಕಿದ್ನಲ್ರಿ, ಅದು ನೋಡಿರಿ ನೀವು. ಕೆಲವೊಂದಿಷ್ಟು ಜನ ಹಿಂಗೆ ಮೋಸ ಹೋಗ್ತಾರ. ದಯವಿಟ್ಟು ನಿಮ್ಮದು ಪರ್ಸ್ನಲ್ ಡೀಟೇಲ್ಸು ಯಾರಿಗೆ ಕೊಡೋಕೆ ಹೋಗಬೇಡ್ರಿ. ಎಷ್ಟೋ ಜನ ಹಿಂಗೆ ಹಣ ಕಳ್ಕೊಂಡಾರ್ರಿ. ಮತ್ತು ಬೇರೆ ಎಲ್ಲೆಲ್ಲ ನಮ್ಮ ರಿಲೇಷನ್ ಒಳಗೆ ಒಬ್ಬರು ಇಪ್ಪತ್ತೈದು ಸಾವಿರ ರೂಪಾಯಿ ಕಳ್ಕೊಂಡ್ರು, ಹೋಗಿದ್ದು ಹೋಗೇ ಬಿಡ್ತ್ರಿ. ಅದಕ್ಕೆ ಯಾರ ಫೋನ್ ಮಾಡಲಿ, ಮೆಸೇಜ್ ಮಾಡಲಿ, ಅದನ್ನು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ, ಇಗ್ನೋರ್ ಮಾಡಿರಿ. ಹೋಗಿ ಕೇಳ್ರಿ ಬ್ಯಾಂಕ್ನಾಗ ಹಿಂಗೆ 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 ಅಂತೇಳಿ. ಅದು ಬಿಟ್ಟು ನಾವು ಬ್ಯಾಂಕ್ನವ್ರು ಅಂತೇಳಿ ಕೆಲವೊಂದಿಷ್ಟು ಮಂದಿ ಕಾಲ್ ಮಾಡಿ ಹಿಂಗೆಲ್ಲ ಫೋರ್ಜರಿ ಮಾಡಕತ್ತಾರ. ದಯವಿಟ್ಟು ಆ ಥರ ನೀವು ಮೋಸ ಹೋಗಕ್ಕೆ ಹೋಗಬೇಡ್ರಿ. ಹ್ಞೂ ಏನು ಕತೆ ಚಲೋ ಮಾಡ್ತೀನಿ. ಹೊಸ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ಹಂಗೆ ನೋಡ್ಬೇಡ್ರಿ ಪ್ಲೀಸಪ್ಪ. ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಈ ವಿಡಿಯೋ ನೋಡಿ ಹೋ ಹಂಗೆ ಹೋಗ್ಕೋಬೇಡ್ರಿ. ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಕಮೆಂಟಿಗೆ ನಾನು ಆದಷ್ಟು ಬೇಗ ರಿಪ್ಲೈ ಮಾಡೋಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ವಿಡಿಯೋ ಮಾಡ್ಕೊಳೋದು ನಿಮಗೂ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಹೆಕ್ಟಿಕ್ ಅನಿಸ್ತತಿ, ಪರವಾಗಿಲ್ಲ ಮಾಡ್ತೀನಿ. ಯಾಕಂದ್ರೆ ನೀವು ಹಿಂಗೆ ಕತೆ ಎಲ್ಲ ಇಷ್ಟ ಆಗಿರ್ತೈತಿ, ಅದಕ್ಕೆ ಕೇಳ್ತೀರಿ. ನಾನು ಪ್ರಾಮಿಸ್ ಮಾಡಿದ್ದೆ ನಿಮ್ಗೆ ಹೊಸ ವರ್ಷದಿಂದ ಕರೆಕ್ಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತೇಳಿ. ಅದೇ ಪ್ರಕಾರ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ಟೈಮ್ ಒಳಗೆ ಒಂದು ಸ್ವಲ್ಪ ವೇರಿಯೇಷನ್ ಆಗುತ್ತಾ ಅಷ್ಟೇ. ನಿಮ್ಮ ಅಮೂಲ್ಯವಾದ ಸಮಯನ ಒಂದೆರಡು ನಿಮಿಷ ಕಸ್ಕೊಂಡಿದ್ದೆ, ಅದಕ್ಕೊಂದು ಸಾರಿ. ಹಂಗೆ ನನ್ನ ವಿಡಿಯೋಸ್ ಎಲ್ಲರೂ ನೋಡ್ತಾ ಇದ್ದೀರಲ್ಲ, ಯಾರ್ಯಾರು ನೋಡಕತ್ತಿರಲ್ಲ ಅವರಿಗೆ ತುಂಬ thanks. ನನಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ. ಸಪೋರ್ಟ್ ಇನ್ನೂ ಇದಕ್ಕೆ ಹೆಚ್ಚಿನ ಸಪೋರ್ಟ್ ನನಗೆ ಕೊಡ್ತೀರಿ ಅಂತ ಹೇಳಿ ನಾನು ಅಂದ್ಕೊಂಡೀನಿ. ಈ ಪಾರಕನ್ನು ನೀವು ಯಾವತ್ತೂ ಕೈ ಬಿಡಲ್ಲ. ಮೂರು ವರ್ಷ ಆಯ್ತು ನಾನು ಬೆಳೆಸ್ಕೊಂಡು ಬಂದಿರಿ, ಇನ್ನೂ ನಾನು ಬೆಳೆಸ್ತೀರಿ ಅಂತೇಳಿ ನನಗೆ ನಂಬಿಕೆ ಐತಿ. ಬೈಕೋಬೇಡ್ರವ್ವ, ಯವ್ವ ಏನು ಮಾತಾಡ್ತಾಳೆ ಯವ್ವ ತಾಯಿಕಿ ಅಂತೇಳಿ. ಏನು ಮಾಡ್ಲವ್ವ, ಒಂದೊಂದು ಸತಿ ಹಿಂಗತಿ ಆಗ್ಬಿಡ್ತೈತಿ.
ಪರ್ವ ಅಡ್ಮಿಷನ್ ಮಾಡಿಸ್ ಬಂದೆ. ಬುಕ್ಸ್ ಎಲ್ಲ ನಾಳೆ ತಂದು ಕೊಡ್ತೀನಿ, ಇನ್ನು ಓದಕ್ಕೆ ಸ್ಟಾರ್ಟ್ ಮಾಡುವ.
ಹ್ಞೂ ಆಯ್ತು ರೀ ಕಾಕ.
ಒಂದು ಮಾತು ಹೇಳ್ತೀನಿ, ನಿಮ್ಮ ಚಿಗವ್ವ ಏನಾರ ಬಾಯ್ ತಪ್ಪಿ ಒಂದೆರಡು ಮಾತು ಮಾತಾಡಿದ್ರೆ ಅದ್ರದ್ದು ಮಾತು ಕಿವಿ ಹಾಕೊಳಕ್ಕೆ ಹೋಗ್ಬೇಡ. ಈ ಕಿವಿಲೆ ಕೇಳಿಸ್ಕೊಂಡು ಈ ಕಿವಿಲೆ ಬಿಟ್ಬಿಡವ.
ಇರ್ಲಿ ಬಿಡ್ರಿ ಕಾಕ, ಮಾತಾಡೋ ಒಳಗ ನಾ ಅದನ್ನ ಎಂದೂ ಹಚ್ಕೊಳಂಗಿಲ್ಲ. ಅವು ಬೇರೆ ಅಲ್ಲ, ಚಿಗೋ ಬೇರೆ ಅಲ್ಲ ನನಗೆ.
ಏನು ಮಾಡೋದು ಹಾಂ ನೋಡು, ಈಗ ನಮ್ಮ ರೇಣಾವಾಗ ಎಲ್ಲ ಫೆಸಿಲಿಟಿ ಕೊಟ್ಟೆ, ಫೇಲ್ ಆಯ್ಕೊಂತಲ. ಹ್ಞೂ ನೋಡಿ ಹೆಂಗೈತಿ ಐತಿ. ಶ್ರೀಕಾಂತ್ ಫೋನ್ ಹಚ್ಚಿದ್ನಾನ?
ಹಚ್ಚಿದ್ದನ್ರಿ ಅಣ್ಣ, ಹೇಳಿದೆ ರಿಸಲ್ಟ್ ಹಿಂಗಾಗೈತಣ್ಣ ಅಂತೆ. ಅಣ್ಣ ಭಾಳ ಖುಷಿ ಪಟ್ಟ. ನಾಳೆ ಬರ್ತಾನಂತ್ರಿ ಅಣ್ಣ.
ಕೆಲ್ಸದ ಮ್ಯಾಗ ಬರೀ ಅಲ್ಲೇ ಇಲ್ಲಿ ಅಡ್ಡಾಡ್ತಾನ, ಮನೆಯವ್ರು ನೆನಪೇ ಇರಂಗಿಲ್ಲ ಅವಂಗ. ಚೈತ್ರ, ನೀ ಯಾವ ಕಲ್ತಿ ಬಿ ಸ್ಕೂಟಿ ಹೊಡ್ಯಾಕ?
ಚೈತ್ರಿ, ಸ್ಕೂಟಿ ಹೊಡ್ಯಾಕ್ ಬರ್ತಾ ಅಲ್ಲಿ ನಿನಗ? ಅದೇನ್ ದೊಡ್ಡ ಅದನ ಸೈಕಲ್ ಹೊಡ್ಯಾಕ್ ಬಂತಂದ್ರ ಮುಗಿದು ಹೊತ್ತು. ಇದ್ರಾಗ ಬ್ಯಾಲೆನ್ಸಿಂಗ್ ಮುಖ್ಯ ಪರವಕ್ಕ, ಇದ್ರಾಗ ಏನ್ ದೊಡ್ಡ ಮಹಾವಿದ್ಯೆ ಇಲ್ಲ ನೋಡವ. ನೀ ಎಲ್ಲ ಕಲಿತಿ ಅಂದಂಗ ಇದು ಸರ್ ಗಾಡಿ ಅಲ್ಲ, ಅವ್ರ ಗಾಡಿ ಇದಕ್ಕೆ ಹತ್ತಿ ಅಡ್ಡಾಡಕತ್ತಿಲ್ಲ ನೀನು? ಸರ್ಗೆ ಒಂದು ಲೆಕ್ಕ ಕೇಳಕಂತ ಹೋಗಿದ್ನ ಯಾಕ? ಸರ್ ನಾನು ಬ್ಯಾಸ್ರಾಗೈತ್ರಿ, ಒಂದ್ ರೌಂಡ್ ಹೋಗಿ ಬರ್ತೀನಿ ರೀ, ನಿಮ್ಮ ಸ್ಕೂಟಿ ಕೊಡ ಅಂದೆ, ಕೊಟ್ರು ಸರ್. ಯವ್ವ ಮತ್ತೆ ಏನ್ ಕಿನಾರ ಮಾಡ್ಕಂಡು ಮತ್ತೆ ಗಾಡಿ ಹಾಳಾತಂದ್ರ ಹೋಗಿ ಕೊಟ್ಟು ಬರೋಗು. ಏ ನಮ್ಮ ಸರ್ ಏನೋ ಅನ್ನಂಗಿಲ್ಲ ಪರವಕ್ಕ. ಪರವಕ್ಕ ನೀನು ಹೊಡಿ ಬಾ. ಹುಲಿವ ಮೊದ್ಲಕ್ಕೆ ಇಟ್ಟು ಮಂದಿ ನೀ ಬೇಡವ ಯವ್ವ, ಮತ್ತ ಹೊಡ್ಯಾಕ ಹೋಗಿ ಹಾಕೊಂಡ್ ದಿಪ್ ಅಂತ ಬಿದ್ದು ಬೇಡವ ನಡ ಪಡ ಉಳುಕ್ತಂದ್ರ ಏನ್ ಮಾಡ್ಲಿ?
ಪರವ, ಯಾವ್ದಾದ್ರೂ ದೊಡ್ಡ ಮಹಾವಿದ್ಯೆ ಎಲ್ಲ ಕಲಿಬೇಕನ್ನೋ ಒಂದು ಛಲ ಇತ್ತಂದ್ರ ಎಲ್ಲ ಕಲಿಬಹುದು. ಹೋಗ್ಬಿ, ಟ್ರೈ ಮಾಡು.
ಅಲ್ಲ ಸೈಕಲ್ ಆವಾಗ ಹೊಡೆದಿನ ಭಾಳ ದಿನದಿಂದ, ಆದ್ರ ಒಮ್ಮೆ ಸ್ಕೂಟಿ ಮ್ಯಾಗ ನಾನು ಕುಂತೇ ಇಲ್ರಿ, ಹೆದ್ರಿಕ್ ಬರ್ತತಿ ಕಾಕ.
ಏ ಅದೇನ ಮಹಾವಿದ್ಯೆನ, ಹೋಗಿ ನಿನ್ಕಿನ್ನ ಸಣ್ಣಾಕಿ ಹೊಡ್ಯಾಕತ್ತಾಳ, ಹೋಗ್ಬಿ ಹೋಗ, ಒಂದ್ ರೌಂಡ್ ಹಾಕೊಂಬರೋಗ, ಏನೂ ಆಗಂಗಿಲ್ಲ, ನಾ ಇರ್ತೀನಿ ಹೋಗು.
ಯವ್ವ ಚೈತ್ರಿ ಹೆದ್ರಿಕ್ ಬರಾಕತ್ತತ್ಲೆ ನನಗ, ಎಲ್ಲರ ಬಿದ್ನಂದ್ರವ ಯವ್ವ ಒಲ್ವಾ ಚೈತ್ರಿ ನಾನು. ಕಾಕ ಅದನ್ನ ಯಾಕೆ ತಲೆ ಕೆಡಿಸ್ಕೊಂತಿ? ಏನ್ ಅದ್ರಾಗಿನ್ ದೊಡ್ಡ ಮಹಾವಿದ್ಯೆನ? ಸೈಕಲ್ ಹೆಂಗ್ ಹೊಡಿತಿ ಹಂಗತಿ ಕುಂತ್ಕೊಂಡ್ ಹೊಡಿ, ಎಲ್ಲ ಬರ್ತತಿ. ಹಂಗೇನಾರ ಬೀಳ್ತಿ ಅಂತಂದ್ರ ಈ ಬಲಗೈಯಾಗ ಬ್ರೇಕ್ ಹಾಕ್ಬಿಡ, ಕಾಲ ನೆಲಕ್ಕೆ ಹಚ್ಚಿಬಿಡು, ಮುಗಿದು ಹೋತು. ಅದು ಏನು ಹೆವಿ ಇಲ್ಲ ಬೈ, ಇದು ಸ್ಕೂಟಿ ಭಾಳ ಹೊರವಾಳ ಐತ್ ಕೈಯಾಗ. ನಿನ್ಕಿನ ಸಣ್ಣಾಕಿ ನಾ ಹುಡುಕ್ತೀನಿ, ಈಕೆ ಹೊಡ್ಯಾಕ್ ಬರಂಗಿಲ್ಲ ಅಂತ.
ಪರವಾ, ನಿನ್ ಕೈಲಿಂದ ಆಗುತ್ತಾ, ಮುಂದಕ್ಕೆ ಬಾಬಿ.
ಯವ್ವ ಹೆಂಗ್ ಮಾಡ್ಲಿವ ಅಪ್ಪ ದೇವ್ರೇ, ಸಿದ್ಲಿಂಗೇಶ್ವರ ನೀನೇ ಕಾಪಾಡಪ್ಪ ತಂದೆ. ಸಿದ್ಲಿಂಗೇಶ್ವರ ಸಿದ್ಲಿಂಗೇಶ್ವರ ಸಿದ್ಲಿಂಗೇಶ್ವರ. ಗಾಡಿ ಚಲೋ ಮಾಡಿದಲ್ಲ, ಮುಂದಕ್ ಬಾ. ಬರೀ ಸಿದ್ಲಿಂಗೇಶ್ವರ ಸಿದ್ಲಿಂಗೇಶ್ವರ ಅಂದ್ರೆ ಮುಂದಕ್ ಬಾ, ಏನೂ ಆಗಂಗಿಲ್ಲ. ಹಾ ನೋಡು, ಹಿಂಗ ಹಗುರ್ಕ ಬಾ. ಆ ಜೋರ ಗೇರ್ ಹಾಕ್ಬಿಡ ಪರೋಕ್ಕ, ಹಗುರ್ಕ
ನೋಡ್ತೀರ ಚೈತ್ರ, ನನ್ನ ಆಫೀಸಿಂದ ಫೋನ್ ಬರಾಕ್ತತಿ.
ಹಗುರ್ಕ ಬಾ ಯಾಕ. ಹಾ ಹಂಗ ಬಾ ಮುಂದಕ್ಕೆ ಹಗುರ್ಕ ಬಾ. ಹ್ಮ್ ಬಾ ಹಗುರ್ಕ. ಎಸ್ ಗುಡ್, ಬಾ ಮುಂದಕ್ಕೆ ಹಂಗ. ಯವ್ವ ಇಲ್ಲಿ ನನ್ಗೆ ಯಾಕ ಇದು ಹಿಂದ ಮುಂದ ಎಡಕತ್ತೀವ ಯವ್ವ, ಬೀಳ್ತಿಲ್ಲ ಚೈತ್ರಿ ಹಿಡ್ಕೊ ಬಾ. ಏ ಗೇರ್ ಬಿಡು ಕೈಯಾಗಿಂದ. ಯವ್ವ
ಹೆದ್ರಕ್ ಹೋಗ್ಬೇಡ್ರಿ, ನಾ ಅದೀನಿ.
ಪರೋಕ
ಪಾರ್ವತಿಯವರ, ನಿಮ್ಗೇನೂ ಆಗಿಲ್ಲ ಹೋದಿಲ್ಲ?
ಇಲ್ರಿ ಸರ್, ನೀವು ಇರ್ಬೇಕಾದ್ರೆ ನಂಗೇನೂ ಆಗಂಗಿಲ್ಲ. ಯವ್ವ ಏನಾತಂತೆ, ನಾನು ಎದಬಾಯಿ ಬಡ್ಕೊಂಡು ನೋಡಕ್ ಬಂದ್ರ ಹಾ ಇಬ್ರು ಅಲ್ಲೇ ಒಬ್ರಿಗೊಬ್ರು ಕಣ್ಣ ಕಣ್ಣು ಇಟ್ಕೊಂಡು ಮಾತು ಹೇಳಕತ್ತಾರ ಇವ್ರು.
ಚೋರಿಯಾಗಿದೆ ನನ್ನದಿಲ್, ಕಳೆದುಕೊಳ್ಳಕ್ಕೆ ನನ್ನದಿಲ್, ಚೋರಿಯಾಗಿದೆ ನನ್ನದಿಲ್.
ಯವ್ವ ಹೇಳಕ ಬರೋಲ್ದು, ಬಾರ್ಲಿ ಸುಮ್ಮನೆ ನಿಂತಿಯಲ್ಲ ನೋಡ್ಕೊಂತ, ಕೈ ಹಿಡ್ಕೊಂಡ್ ಎತ್ತ ಬಾ. ಓವಲ್ಲಿ ಯವ್ವ, ಮತ್ತ ನಾನು ಕೈ ಹಿಡಿದು ಜಗುರುವಾಗ ನಿನ್ನ ಎತ್ತಕ್ಕಾಗುತ್ತ ನಂಗೆ ಅಂಜಿಕ್ ಬರ್ತೈತಿ ಅಲ್ಲ, ನೀವು ಅದ್ರ ಕೈ ಹೇಳ್ರಿ.
ಪಾರ್ವತಿ, ನಿಮ್ಗೇನೂ ಆಗಿಲ್ಲ ಹೋದಿಲ್ಲ?
ಏನಾಗಿಲ್ರಿ ಸರ್, ನಿಮಗೇನಾರ ಆಗೈತೇನ?
ಏ, ನನಗೆ ಏನೂ ಆಗಿಲ್ರಿ.
ಇವತ್ತು ಸರ್ ಬರ್ಲಿಕ್ಕಂದ್ರ ನಿನ್ ಕತಿ ಏನಿತ್ತೇನ? ನಾ ಯಾವಾಗ್ಲೂ ನೋಡ್ತೀನಿ, ಅದು ಏನೇನ್ Parakka, ನೀ ಬೀಳೋ ಟೈಮಿಗೆ ಸರ್ ಬರ್ತಾರಲ್ಲ, ಏನ್ ಇರ್ಬೇಕಿದು ಮ್ಯಾಜಿಕ್? ಹಾ, ನಾ ಎಷ್ಟೋ ಸಲ ನೋಡೀನಿ, ನೀ ಬೀಳ್ತಿರ್ಬೇಕಾದ್ರೆ ಸರ್ ಹೀರೋಗತಿ ಬಂದು, ಇದು ಪಿಕ್ಚರ್ಗೆಲ್ಲ ತೋರಿಸ್ತಾರಲ್ಲ Parakka, ಹೀರೋಗತಿ ಬಂದು ಹೀರೋಯಿನ್ ನೀನ್ ಹಿಡ್ಕೊಂತಿರ್ತಾನಲ್ಲ, ಹಂಗತಿ ಸರ್ ನೀನ್ ಹಿಡ್ಕೊಂಡ್ಬಿಡ್ತಾರ ನೋಡು. ಈ ಹುಚ್ಚಮಂಗ ಏನ್ ಮಾತಾಡಕತ್ತಿ, ಸುಮ್ಮನೆ ಇರಕ ಹಂಗಿಲ್ಲನ? ಒಟ್ಟಿ ಏನ್ ಬಾಯಿ ಬಂದಂಗ ಮಾತಾಡ್ಬೇಡ, ಸುಮ್ಮನೆ. ನಾ ಏನ್ ಮಾತಾಡಿದೆ? ಇದ್ದಿದ್ದು ಹೇಳಿದ್ ನಾನು. ಸಾರಿ ರೀ ಸರ, ನಿಮ್ಮ ಬೈಕ್ ಒಗದ್ಬಿಟ್ಟೆ, ಏನಾತ ಏನ?
ಏ ಪರವಾಗಿಲ್ಲ ಬಿಡ್ರಿ. ಇನ್ಮ್ಯಾಗಿಂದ ನಿಮ್ಗೆ ಬೈಕ್ ಹೊಡ್ಯಕ್ಕೆ ಬರಂಗಿಲ್ಲನ? ಇನ್ಮ್ಯಾಗಿಂದ ದಿನಾ ಒಂದು ತಾಸು ಬೈಕ್ ಹೊಡ್ಯಕ್ಕೆ ಕಲ್ಕೋರ್ಲ, ನಂದ ಬೈಕ್ ಕೊಡ್ತೀನಿ.
ಬ್ಯಾಡ್ರಿ ಸರ್, ಈಗ ಬಿದ್ದಂಗ ಮತ್ತೆ ದಿನ ಬಿದ್ದೆ ಅಂದ್ರ ಯವ್ವ ಮತ್ತೆ ಕೈಕಾಲು ಮುರ್ಕೊಂಡ್ ಕುಂತೀನಿ.
ನಾ ಕಲಿಸ್ತೀನಿ ಆತ, ನನ್ನ ಮ್ಯಾಲ ನಂಬಿಕೆ ಐತಿಲ್ಲ, ದಿನಾ ಬೈಕ್ ಕಲಿಸ್ತೀನಿ ಬರ್ರಿ ನಿಮ್ಗೆ.
ಯಪ್ಪ ಬ್ಯಾಡ್ರಿ, ಆ ಬೈಕಿನ ಸವಾಸನ ಬ್ಯಾಡ ನಂಗೆ.
ಹ್ಞೂ, ಬೈಕ್ ಏನೂ ಆಗಿಲ್ಲ, ನೀವೇನು ಚಿಂತೆ ಮಾಡಬೇಡ್ರಿ.
ಸರ ಬ್ರೇಕ್ ಗೇರು ಬರೋಬ್ಬರಿ ಇಲ್ರಿ ಅದು. ಸರ ಇದನ್ನ ಯಾಕೆ ಡಕೋಟ ಎಕ್ಸ್ಪ್ರೆಸ್ ಗಾಡಿ ಇಟ್ಕೊಂಡಿರಿ? ಈ ಸ್ಕೂಟಿ ಕೊಟ್ಟು ನೀವು ಹೀರೋ ಹೊಂಡ ತಗೋಬೇಕಿಲ್ರಿ ಸರ. ಅದು ಬಿಟ್ಟು ಇದು ಏನ್ರಿ ಹಳೇ ಮಾಡಲ್ ಗಾಡಿ ತಗೊಂಡು ಅಡ್ಡಾಡ್ತೀರಿ ಸರ?
ನಮ್ಗೆ ಇದ ಬರೋಬ್ಬರಿ ಐತಿ. ನನಗೆ ಈ ಗಾಡಿ ಅಂದ್ರೆ ಭಾಳ ಇಷ್ಟನವ. ಯಾಕಂದ್ರೆ ನಂದು ಫಸ್ಟ್ ಪೇಮೆಂಟ್ ಆದಾಗ ನಾ ನನಗಂಥೇಳಿ ಈ ಗಾಡಿ ತೊಗೊಂಡೇನಿ. ಅದಕ್ಕೆ ಇದನ್ನು ಕೊಡಾಕ ಮನಸ್ಸಿಲ್ಲ ಚೈತ್ರ. ನೀ ಹೇಳ್ದಂಗೆ ಒಂದು ಸ್ವಲ್ಪ ಬ್ರೇಕು ಅದು ಇದು ಒಂದು ಸ್ವಲ್ಪ ಹಾಳಾಗೈತಿ, ಅದನ್ನು ಸರಿ ಮಾಡಿಸ್ಬೇಕು. ಕೆಲವೊಂದಿಷ್ಟು ಹಳೇವಾದ್ರೂ ನೆನಪು ಭಾಳ ಇರ್ತಾವೆ ಅದ್ರ ಹಿಂದಿನ. ಅದಕ್ಕೆ ನನಗೆ ಇದನ್ನು ಕೊಡಾಕ ಮನಸ್ಸೇ ಇಲ್ಲ. ನಮ್ಮ ತಮ್ಮನೂ ಲಕ್ಷ್ಮಣ ಬೈತಾನ, ಹೊಸಾದು ಯಾಕೆ ತೊಗೋಬಾರ್ದಪ್ಪ, ಇದನ್ನೇ ಇಟ್ಕೊಂಡು ಅಡ್ಡಾಡ್ತಿ ಅಂತಿ.
Hi bro. Bro, ನೀನ ವೈನಿ ಆ ಅಂದ್ರೆ ವೈನಿ ಬೀಳಾಕತ್ತಿದ್ರಲ್ಲ ಅವಾಗ ನೀ ಹಿಡ್ಕೊಂಡಿಲ್ಲ, ನಾ ಫೋಟೋ ತಕ್ಕೊಂಡಿನ ಅವನ್ನ. ಎಷ್ಟು ಚಂದ ಬಂದವ ಗೊತ್ತನೇ ಏನ?
ಲೇ ಲೇ ಲೇ, ಏನು ಮಾತಾಡಕತ್ತಿ ವೈನಿ? ಏಯ್, ಹಾಗೆಲ್ಲ ಅನ್ಬಾರ್ದು, ಅವ್ರು ಕೇಳಿಸ್ಕೊಂಡ್ರೆ ಏನು ಅನ್ಕೊಳಂಗಿಲ್ಲ.
ಹ್ಞೂ, ನನಗೆಲ್ಲ ಗೊತ್ತೈತೆ. ಹ್ಞೂ, ಒಳಗ ಎಲ್ಲ ಐತಿ. ಹ್ಞೂ ಹ್ಞೂ ನಡೀಲಿ ನಡೀಲಿ.
ಲೇ ಲೇ ಲೇ, ನೀ ಅನ್ಕೊಂಡಂಗೆ ಏನೂ ಇಲ್ಲ.
ಆ, ಮ- ಏ ಮತ್ತು ಅವು ಫೋಟೋ ಎಲ್ಲ ಡಿಲೀಟ್ ಮಾಡಲಿ, ಹಾಗೆಲ್ಲ ಮಾಡಬಾರ್ದು. ಅವ್ರಿಗೆ ಗೊತ್ತಾದ್ರೆ ಏನು ತಿಳ್ಕೊಳಕ್ಕಿಲ್ಲ.
ನನಗೆ ಗೊತ್ತಾಗುತ್ತ. ಆ ಇಬ್ರು ಕಣ್ಣಾ ಕಣ್ಣಿಟ್ಟು ನೋಡಾಕತ್ತಿದ್ರಿ, ಹಾ ಎಲ್ಲ ಗೊತ್ತಾಗತ್ತ. ಹ್ಮ್ ನಡೀಲಿ ನಡೀಲಿ. ಈ ಅಣ್ಣ ಪ್ರೀತಿನ ಬಹಳ ದಿನ ಮುಚ್ಚಿಟ್ಕೋಬಾರ್ದು. ಆದಷ್ಟು ಲಗುನ ಪಾರ್ವತಿಯವ್ರ ಹತ್ರ ಹೇಳ್ಕೊಂಬಿಡು.
ಲೇ, ನಿಂದು ಯಾಕೋ ಭಾಳ ಆತು. ಮುಕ್ಳಿ ಮ್ಯಾಗ ಒಂದು ಒದ್ನೆ ಅಂದ್ರೆ ನೋಡು.
ಹಾಯ್ ಪಾರ್ವತಿಯವರೇ. ಸರಿ.